ಇವತ್ತಿನ ನಮ್ಮ ಪ್ರಯಾಣ ಲಿಂಗದಹಳ್ಳಿ ಕಡೆಗೆ. ಈ ಲಿಂಗದಹಳ್ಳಿ ಎಲ್ಲಿದೆ ಅಂತಂದರೆ, ಶಿವಮೊಗ್ಗದಿಂದ ಹೊರಟ್ರೆ ಹೊಳಲೂರು ಮಾರ್ಗವಾಗಿ ಹೋಗಬೇಕು. ನೆಕ್ಸ್ಟ್ ಹನುಮಸಾಗರ ಸಿಗುತ್ತೆ, ನೆಕ್ಸ್ಟ್ ತುಂಬಿನಕಟ್ಟೆ ಸಿಗುತ್ತೆ, ಮತ್ತು ಉಕ್ಕಡಗಾತ್ರಿ ದಾಟ್ಕೊಂಡು ನಾವು ಹೊರಟ್ರೆ ಲಿಂಗದಹಳ್ಳಿ ಅನ್ನುವಂಥ ಸಣ್ಣ ಕುಗ್ರಾಮ ಸಿಗುತ್ತೆ. ಹಳ್ಳಿಯನ್ನು ತುಂಬ ಸಣ್ಣದೇ ಇದೆ, ಆದರೆ ಇದು ಇದರ ಇತಿಹಾಸ ಮಾತ್ರ ತುಂಬ ಪುರಾತನ ಕಾಲದ ಕಾಲದಾಗಿದೆ. ಇಲ್ಲಿಗೆ ಇದನ್ನು ಸ್ಥಾಪನೆ ಮಾಡಿದವರು ಉತ್ತರ ಭಾರತದ ಕಡೆಯಿಂದ ಬಂದಂಥ ಜನ. ಇಲ್ಲಿ ಮಠ ಕಟ್ಟಿ ಲಿಂಗ ಸ್ಥಾಪನೆ ಮಾಡಿ ಇಟ್ಟಿದ್ದಾರೆ. ಈಗಲೂ ಅವ್ರದ್ದೇ ಸಂತಾನನೇ ಈ ಈ ಮಠಾಧಿಪತಿಯಾಗಿ ಮುಂದುವರ್ಕೊಂಡು ಬರ್ತಾ ಇದ್ದಾರೆ. ಮಠ ಸಾಧಾರಣವಾಗಿ ದೊಡ್ಡದೇ ಇದೆ. ಮಠಾಧಿ ಮಠಾಧಿಪತಿಯವರು ಕೂಡ ತುಂಬ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದಾರೆ.
ಲಿಂಗ ಇದೆ ಇಲ್ಲಿ.
ಕಾವಿದಾರಿ ವ್ಯಕ್ತಿನೇ. ಈ ವ್ಯಕ್ತಿ ಮಠಾಧೀಶರು ಕಾವಿದಾರಿ ವ್ಯಕ್ತಿಯಾಗಿದ್ದರೂ ಕೂಡ ಸರ್ಕಾರಿ ಅಧಿಕಾರಿಯಾಗಿದ್ದಾರೆ.
ಲಿಂಗದಿಂದನೇ ಲಿಂಗ ಮಾಡಿದ್ದಾರೆ.
ಕೆ ಇ ಬಿನಲ್ಲಿ ಇವರು ಇನ್ನೂವರೆಗೂ ವೃತ್ತಿ ನಿರ್ವಹಿಸ್ತಾನೇ ಇದ್ದಾರೆ. ಇವರ ಸಂಪೂರ್ಣ ಆದಾಯವನ್ನು ಮಠದ ಶ್ರೇಯೋಭಿವೃದ್ಧಿಗೆ ಮೀಸಲಿಟ್ಟಿದ್ದಾರೆ. ಅವರ ಮಠದ ಶ್ರೇಯೋಭಿವೃದ್ಧಿಗಾಗಿ ಅವರ ಸಂಪೂರ್ಣ ಸಂಪಾದನೆಯನ್ನು ಮೀಸಲಿಟ್ಟಿದ್ದಾರೆ. ಇವರು ಶಿವೈಕ್ಯರಾದಂತಹ ಕಾಲಕ್ಕೆ ಮಂಟ್ ಮಂಟಪ ಕಟ್ಟಿ ಮುಂತಾದವುಗಳನ್ನು ಹೇಗೆ ಹೇಗೆ ನಡಿಬೇಕು ಅನ್ನೋದನ್ನೆಲ್ಲ ಈಗಲೇ ಕೋಟಿ ವೆಚ್ಚದಲ್ಲಿ ಮಂದಿರನ ಕಟ್ಟಿಸ್ತಾ ಇದ್ದಾರೆ. ಇವರಲ್ಲಿ ಪ್ರಾಚೀನ ವಂಶಸ್ಥರು ಎಂಬ ದಾಖಲೆಗೆ ಇದು ಈ ಮಠ ತುಂಬ ಪ್ರಾಚೀನ ವಂಶಸ್ಥರದು ಅಂತ ದಾಖಲೆಗೋಸ್ಕರ ತಾಳೆಗರಿಲೆಲ್ಲನೂ ದಾಖಲಾತಿ ಇದೆ.
ಮಾರಿಕಾಂಬ ಚಕ್ರಕೋಟಿಕಾ ದೇವಿ, ಚಾಮುಂಡೇಶ್ವರಿ ಕ್ರೌಂಚ ಪಟ್ಟಣ ಅಂದರೆ ಮೈಸೂರು ಚಾಮುಂಡೇಶ್ವರಿ ದೇವಿನ ಚಾಮುಂಡೇಶ್ವರಿ ಕ್ರೌಂಚ ಪಟ್ಟಣ ಅಂತ ಕರೀತಾ ಇದ್ರು.
ಈ ಮಠ ಒಂದು ಇಪ್ಪತ್ತು ಕಂಬಗಳಂಥ ಸುಂದರವಾದ ಆಲಯ ಆಗಿರುತ್ತೆ ಇದು.
ಪ್ರದ್ಯುಮ್ನ ಸಿಂಹಳ ದ್ವೀಪ.
ಇದರಲ್ಲಿ ಹದಿನೆಂಟು ಕಂಬಗಳಲ್ಲಿ ಸತೀದೇವಿ ಸತಿ ಆಗಿಬಿಡ್ತಾಳಲ್ಲ, ಅವಾಗಿಂದು ಶಕ್ತಿಪೀಠಗಳದ್ದು ಐವತ್ತೊಂದು ಶಕ್ತಿಪೀಠ ಇದೆ.
ಶಕ್ತಿಪೀಠದ ದೇವತೆಗಳ ಹೆಸರುಗಳಿವು. ಲಂಕಾ ಶಂಕರಿ ದೇವಿ,
ಅದರಲ್ಲಿ ಹದಿನೆಂಟು ಮುಖ್ಯವಾಗಿರುವಂಥದ್ದು. ಅದನ್ನು ಇಲ್ಲಿ ಹದಿನೆಂಟು ಕಂಬಗಳಲ್ಲಿ ಕೆತ್ತನೆಯನ್ನಾಗಿ ಕೆ ಬಿಡಿಸಿದ್ದಾರೆ.
ರಾಮರೂಪೇ ಆಯಕ್ಷೇತ್ರ, ಕಾಮರೂಪೇ ಆಯಕ್ಷೇತ್ರ,
ಒಂದು ಕ್ರೌಂಚಪಟ್ಟಣ ಅಂದರೆ ಈಗ ಮೈಸೂರು ಕ್ರೌಂಚಪಟ್ಟಣ ಅಂತ ಕರೀತಾ ಇದ್ರಂತೆ, ಅದು ಚಾಮುಂಡೇಶ್ವರಿ, ಕಂಚಿ ಕಾಮಾಕ್ಷಿ, ಹೀಗೆ ಹದಿನೆಂಟು ಶಕ್ತಿಪೀಠಗಳು ಇಲ್ಲಿ ಕೆತ್ತನೆಯನ್ನು ಕಟ್ಟಿದ್ದಾರೆ.
ಜ್ವಾಲಾಯ ವೈಷ್ಣವಿ ದೇವಿ, ಪ್ರಮಥಾದೇವಿ ಪ್ರಯಾಗ.
ಮತ್ತು ಒಂದೊಂದು ರಾಶಿದು ಕಂಬಗಳು ಇದೆ.
ಕನ್ಯಾ ರಾಶಿಗೆ ದೋಷ ಇದ್ದರೆ ಭೀಮ ಭೀಮಾಶಂಕರ ದೇವಸ್ಥಾನಕ್ಕೆ ಹೋಗ್ಬೇಕಂತೆ.
ಆ ರಾಶಿ ಕಂಬದಲ್ಲಿ ಯಾವ್ಯಾವ ರಾಶಿಯವರು ಯಾವ್ಯಾವ ದೇ ದೋಷಗಳೇನಾದ್ರು ಕಂಡು ಬಂತು ಅಂದರೆ ಯಾವ ದೇವ್ರನ್ನ ಪೂಜೆ ಮಾಡಬೇಕು ಅನ್ನೋದನ್ನು ಈ ಕಂಬದಲ್ಲಿ ಕೆತ್ತಿದ್ದಾರೆ.
ತುಲಾ ರಾಶಿ ಮೇಷ. ಮಕರ ರಾಶಿ ನಾಸಿಕ್ ತ್ರಯಂಬಕೇಶ್ವರ ಪೂಜೆ ಮಾಡಬೇಕು.
ಇದು ನೋಡಿ ನಾಸಿಕ್ ತ್ರಯಂಬಕೇಶ್ವರ. ಇವರ ಈ ಹೋಗಬೇಕು. ಇದು ಹಿಮಾಲಯ ಕೇದಾರನಾಥ.
ಕುಂಭರಾಶಿಗೆ ಹಿಮಾಲಯದ ಕೇದಾರನಾಥದ ಪ್ರಯಾಗ ದರ್ಶನ ಮಾಡಬೇಕು.
ಕುಂಭರಾಶಿಯವರು ಹಿಮಾಲಯದಲ್ಲಿರ್ತಂಥ ಕೇದಾರನಾಥಕ್ಕೆ ಹೋಗಿ ಪೂಜೆ ಮಾಡಿಕೊಂಡ್ರೆ ಅವ್ರ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ.
ಇದು ಮೀನರಾಶಿಗೆ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಮೇಷರಾಶಿಗೆ
ಇದು ಮೇಷರಾಶಿಯವರಿಗೆ.
ಕೇದಾರನಾಥ, ಅಮರನಾಥ.
ಇದು ಮೇಷರಾಶಿದೆ.
ನೋಡಿದೆ. ವೃಷಭ, ಶ್ರೀಶೈಲ ಮಲ್ಲಿಕಾರ್ಜುನ, ಮಹಾಕಾಲೇಶ್ವರ,
ಇಪ್ಪತ್ತೊಂದು ಶಕ್ತಿ ಪೀಠದ ಇಪ್ಪತ್ತೊಂದು ಊರುಗಳ ಹೆಸರುಗಳನ್ನು, ರಾಶಿಗಳ ಹೆಸರುಗಳನ್ನು ಇಲ್ಲಿ ಕೆತ್ತಿದ್ದಾರೆ.
ಕರ್ಕ, ಮಹಾಕಾಲ ಅಮರೇಶ್ವರ,
ಯಾವ್ಯಾವ ರಾಶಿಗೆ ಯಾರ್ಯಾರ ಅಧಿದೇವತೆ, ಯಾರನ್ನ ಪೂಜಿಸಬೇಕು ಅನ್ನೋದನ್ನೆಲ್ಲ ಇದರಲ್ಲಿ ಕೆತ್ತನೆ ಸಮೇತ ಕೆತ್ತಿದ್ದಾರೆ.
ಮರಳಿ ವೈದ್ಯನಾಥ.
ಲಿಂಗದಹಳ್ಳಿ ಮಠದ ಗರ್ಭಗುಡಿಯಲ್ಲಿ ನಾಲ್ಕು ಪಚ್ಚೆ ಲಿಂಗಗಳು ಇದೆ.
ಅಲ್ಲೇ ಮಾಡ್ಕೊಂಡ ಇದನ್ನ ಮಾಡ್ಕೊಂಡಿದ್ದಾರೆ. ಒಂದ್ ಸ್ವಲ್ಪ ಅದ್ರದ್ದು ವಿವರಣೆ ಕೊಡು.
ಅದರ ಮಧ್ಯೆ ಸ್ಫಟಿಕದ ಲಿಂಗ ಸ್ಫಟಿಕದ ಲಿಂಗ ಇದೆ.
ಹದಿನೆಂಟು ಶಕ್ತಿ ಪೀಠ ಯಾವ್ದ್ಯಾವ್ದಿದೆ
ಎಲ್ಲ ಲಿಂಗಗಳು ಒಂದೂವರೆ ಅಡಿ ಎತ್ತರದಲ್ಲೇ ಇದೆ. ಪಾಣಿಪೀಠ ಸಹಿತವಾಗಿ ನಾಗರ
ಇಲ್ಲಿ?
ಒಂದೊಂದು ಕಂಬದಲ್ಲಿ ಒಂದು ಶಕ್ತಿ ದೇವತೆಗಳು ಬೋರ್ಡ್ ಅದಾವ ನೋಡ್ರಿ.
ಹರಿವು, ನಾಗರ ಹರಿವು ಅದು ಕೂಡ ಇದೆ
ಈಗ ಹದಿನೆಂಟು ಕಂಬ ಇದಾವ ಇಲ್ಲಿ.
ಇಪ್ಪತ್ತು
ಇದು ಜಸ್ಟ್
ಇದರಲ್ಲಿ.
ಕಂಬ ಅದಾವ್ರಿ.
ಹಾ
ಸ್ಫಟಿಕ ಲಿಂಗ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ.
ಹದಿನೆಂಟು ಕಂಬ ಹದಿನೆಂಟು ಶಕ್ತಿ ದೇವತೆ ಎಲ್ಲ ಅದಾವ ನೋಡ್ರಿ, ಬೋರ್ಡ್ ಅದಾವ್ರಿ.
ಹಿಂದೆ ಅದೇ
ಹಾ ಹಾ
ಅಲ್ಲಿ ಕೆಲವ್ದು ಅಳಿಸೋಗಿದೆ ಸ್ವಾಮೀಜಿ.
ಸ್ಫಟಿಕದ ಲಿಂಗದ ಹಿಂದೆ
ಇದು ಇದು
ಬೋರ್ಡ್ ಎಲ್ಲ ಶಕ್ತಿ ದೇವತೆಗಳು ಮಾತ್ರ ಎಲ್ಲ ಅದಾವ.
ದೀಪ ಹಚ್ಚಿಟ್ಟಿದ್ದಾರೆ.
ಹಾ
ಹ್ಮ್ ರಾಶಿಗಳದ್ದು ಅಳಿಸೋ.
ಬಟ್ ಈ ಕಡೆ ಒಳಗಿನ ಲಿಂಗ ಅಷ್ಟ ಅದಾವ. ಹ್ಮ್ ರಾಶಿಗಳ ಚಿತ್ರಗಳು ಮತ್ತು ಶಕ್ತಿ ದೇವತೆಗಳು ಅಲ್ಲ ರೀ, ಈ ಕಡೆ ಎಲ್ಲ ಇದೆ ನೋಡ್ರಿ, ಒಂದು ಬೋರ್ಡ್ ಇದೆ ನೋಡ್ರಿ.
ರಾಶಿಗಳು ರಾಶಿಗಳು ಅಲ್ಲ, ನಾವೇ ತಿಳ್ಕೊಬೋದು. ಒಂದ್ ರಾಶಿ ಆದ ತಕ್ಷಣ ಇನ್ನೊಂದು ಯಾವ್ದಂತ ನಮಗೆ ಗೊತ್ತಿರುತ್ತಲ್ಲ. ಇದು ಲಿಂಗದಳ್ಳಿದು ಇದನ್ನ ಹೇಳ್ರಿ, ಇತಿಹಾಸ.
ಲಿಂಗದಳ್ಳಿ ಅಂತಂತಾರೆ ಇದು.
ಹಾ, ಇತಿಹಾಸ ಹೇಳಿ, ವಿಶೇಷತೆ.
ಇತಿಹಾಸದೇ ಮತ್ತು ತೋರಿಸ್ತಮ್ಮ.
ಈ ಲಿಂಗದಲ್ಲಿ ಅಂತ ಏನು ಲಿಂಗಗಳು ಇದ್ದದಕ್ಕೆ ಬಂತೋ ಹೇಗೆ, ಏನು, ಎಷ್ಟು, ಯಾವ ಕಾಲದ್ದು? ನಾವು ಅವ್ರ ಇದ್ರೊಳಗೇನೆ ನಾವು ಸಿದ್ಧಾಂತ ಶಿಖಾಮಣಿ ಎಲ್ಲ ಕಲ್ತಿದ್ದು ಅಜ್ಜರೇ.
ಏನ್ರಿ?
ಗಂಗಣ್ಣರೇ ನಮಗೆ ಸಿದ್ಧಾಂತ ಶಿಖಾಮಣಿ ಕಲಿಸಿದ್ದು.
ಹೌದನ್ರಿ?
ರುದ್ರ ಕಾಶಿಗೆ ಹೋಗಿ ಹತ್ತು ದಿನ ಇದ್ದು ಬಂದ್ವಿ, ಅವರೇ ಕರ್ಕೊಂಡೋಗಿದ್ರು.
ಹೌದನ್ರಿ? ಹೌದು, ಪಠ್ಯ ಮಾಡಿ ಜಯಸಿಂಹ ಜಯಸಿದ್ಧರಾಜ ಅಂತ ಮತ್ತು ಅವನಿಗೆ ಅನ್ವರ್ತಕ ನಾಮ ಜಯಸಿಂಹರಾಜ, ಜಯಸಿಂಹರಾಜ.
ಹಾ ಹಾ ಆಯ್ತಾ?
ಇತಿಹಾಸ ಪ್ರಾಚೀನ ಕಾಲದಿಂದ ಅಂತ ಐತೆ ನೋಡ್ರಿ.
ಅಯ್ಯೋ ದೇವ, ಅದ್ರ ಪಿ ಡಿ ಎಫ್ ಗಿಡಿ ಎಫ್ ಹಾಕ್ಬಿಡ್ರಿ ಅತ್ಲ, ನಾವು ತಕೋತೀವಿ.
ಹಿಂದೂಸ್ತಾನದ ಇತಿಹಾಸ
ಪಿ ಡಿ ಎಫ್ ಹಾಕಂಗ
ಪ್ರಾಚೀನ ಕಾಲದಲ್ಲಿ.
ಇದು ಸಿಗುತ್ತಾ?
ಮುಂಬೈ ವಿಶ್ವವಿದ್ಯಾನಿಲಯ, ಲಖಮಗೌಡ ಸರ್ದೇಸಾಯಿ ಹಾಲಸ್ಕುರ್ಕ.
ಎಂಟ್ರಿ ಮಾಡಿರ್ತಾರಲ್ವ? ಯಾವುದಲ್ಲಿ ಏನೋ ತಗೊಂಡ್ರ?
ಹಾಂ,
ಅವ್ನು ತೊಂದರೆ ಕೊಡೋದ್ರಿಂದ ವಿಷ್ಣು ಪರಮಾತ್ಮ ಮೊರೆ ಹೋಗ್ತಾರ. ಅವನು ಸುದರ್ಶನ ಚಕ್ರದಿಂದ ಅದನ್ನ ತುಂಡು ಮಾಡಿಬಿಡ್ತಾನೆ. ಆವಾಗ ಸತೀದೇವಿಯ ಅಂತರ್ವಾಣಿ ಹೇಳ್ತಾಳೆ, ನನ್ನ ಭೂಲೋಕದಲ್ಲಿ ಐವತ್ತೊಂದು ಕಡೆ ಕಳಿಸ್ರಿ ಅಂತ. ಅವಾಗ ಐವತ್ತೊಂದು ಪೀಸ್ಗಳು ಮಾಡಿ ಅದನ್ನು ಸುದರ್ಶನ ಚಕ್ರದಿಂದ ಬಿಟ್ಟ ಐವತ್ತೊಂದು ಪೀಸ್ಗಳಾಗಿ ಭೂಮಂಡಲದ ಮೇಲೆ ಬೀಳ್ತವೆ. ಮತ್ತು ಸತೀದೇವಿ ಮತ್ತು ಪರಮೇಶ್ವರನ ಬೇಡ್ತಾಳೆ, ನನಗೆ ಬಂದು ನೀನು ಚೈತನ್ಯ ತುಂಬಿ ರಾಕ್ಷಸರನ್ನು ಧ್ವಂಸ ಮಾಡೋಂಥ ಶಕ್ತಿ ಕೊಡು ಅಂತ ಕೇಳ್ತಾಳೆ. ಅವಾಗ ಅವರು ಹದಿನೆಂಟು ಕಡೆ ಹೋಗಿ ಸ್ಪರ್ಶ ಮಾಡಿ ಚೈತನ್ಯ ತುಂಬ್ತಾರೆ. ಎಲ್ಲೆಲ್ಲಿ ಪರಮೇಶ್ವರ ಹೋಗಿ ಚೈತನ್ಯ ತುಂಬ್ಯಾನ ಅಲ್ಲೆಲ್ಲಿ ಒಂದೊಂದು ಶಕ್ತಿಪೀಠಗಳು ಶಕ್ತಿಪೀಠಗಳು ಒಂದು ಅಂದ್ರೆ ಸತೀದೇವಿಯ ಅವಯವಗಳು ಬಿದ್ದಲ್ಲಿ ಒಂದ್ ಕಡೆ ಪಾದ, ಒಂದ್ ಕಡೆ ಕಣ್ಣು, ಒಂದ್ ಕಡೆ ಹಸ್ತ, ಒಂದ್ ಕಡೆ ಮೊಳಕಾಲ, ಈ ತರ ಬಿದ್ದ ಬಿದ್ದಲ್ಲೆಲ್ಲ ಒಂದೊಂದು ಶಕ್ತಿಪೀಠಗಳು. ಪ್ರಸಿದ್ಧ ಆಗಿರೋ ಮಾತ್ರ ಹದಿನೆಂಟು ಮಾತ್ರ, ಐವತ್ತೊಂದರಲ್ಲಿ ಹದಿನೆಂಟು ಮಾತ್ರ ಪ್ರಸಿದ್ಧ ಶಕ್ತಿಪೀಠದ ದೇವತೆಗಳಿದ್ದಾರೆ. ಎಷ್ಟು
ಮಧುರ ಮೀನಾಕ್ಷಿ ಆ ಥರ ಹೇಳ್ತೀವಲ್ಲ.
ಅವೆಲ್ಲ ಮಧುರೆ ಮೀನಾಕ್ಷಿ ಇಲ್ಲ, ಕಂಚಿ
ಕಾಮಾಖ್ಯ, ಕಾಮಾಖ್ಯ
ಮೀನಾಕ್ಷಿ ಇಲ್ಲ.
ಕಾಮಾಕ್ಷಿ ಅದು.
ಹಾಂ, ಕಂಚಿ.
ವೈಷ್ಣೋದೇವಿ.
ಚಾಮುಂಡೇಶ್ವರಿ
ಇಲ್ಲ ಇಲ್ಲ ಇಲ್ಲ,
ಎಲ್ಲ ಐತಲ್ರಿ, ಎಲ್ಲ ಅದಾವಲ್ರಿ, ಅದ್ರಾಗ ಎಲ್ಲ ಹೆಸರು ಬರ್ದಾರ.
ಇದೆ ಇದೆ ಇದು ಇಲ್ಲ,
ಚಾಮುಂಡೇಶ್ವರಿ
ಹದಿನೆಂಟಿದಾವಲ್ಲ.
ಇದ್ರ ಇದ್ರ ಇದೆ.
ಲಂಕಾಯಂ ಶಂಕರಿ
ಚಾಮುಂಡೇಶ್ವರಿ ಇಲ್ಲ.
ಹಾಂ.
ದೇವಿ, ನಿಮ್ಗೆ ಅವು ಸ್ತೋತ್ರ ಬರಲ್ಲನ್ರಿ?
ಗೊತ್ತಾಯ್ತು. ಹಾಂ,
ಲಂಕಾಯಂ ಶಂಕರಿ ದೇವಿ, ಕಂಚಿಕಾಪುರಿ ಕಾಮಾಕ್ಷಿ, ಪ್ರದ್ಯುಮ್ನೆ ಶಿಮಳ ದ್ವೀಪೆ ಚಾಮುಂಡೇಶ್ವರಿ ಕ್ರೌಂಚ ಪಟ್ಟಣೆ, ಅಲಂಪುರಿ ಜೋಗುಳಂಬ ಶ್ರೀಶೈಲ ಭ್ರಮರಾಂಬಿಕೆ, ಉಜ್ಜಯಿನಂತು ಮಹಂಕಾಳಿ ಪೀಠಾಯಂ ಪರ್ವತಿಕ, ಕೊಲ್ಲಾಪುರೇತ ಮಹಾಲಕ್ಷ್ಮಿ ಮಾವಲಿ ಕನಿಕಿಸ್ಥಿತ, ವಡ್ಡಿದ ಗಿರಿಜಾದೇವಿ ಮಾಣಿಕಾಂಬ ಚಕ್ರಗುಟಿಕ, ಆಯಾ ಕ್ಷೇತ್ರೆ ಕಾಮರೂಪೆ ಜ್ವಾಲಾಯಂ ವೈಷ್ಣವಿತತ, ಪ್ರಯಾಗೆ ಪ್ರಮತಾದೇವಿ ಗಯಾ ಮಂಗಲೆ ಶ್ರೀ ಗೌರಿಕ, ಕಾಶ್ಮೀರೇ ಚ ಸರಸ್ವತಿ ವಾರಣಾಸಿ ವಿಶಾಲಾಕ್ಷಿ. ಇವು ಹದಿನೆಂಟು ಶಕ್ತಿ ಪೀಠದ ದೇವತೆಗಳು. ಒಂದೊಂದು ಶಕ್ತಿ ಪೀಠದ ದೇವತೆಗಳು ಒಂದು ಕ್ರಮದಲ್ಲಿದ್ದಾರೆ.
ಹ್ಞೂ. ಈ
ಆಮೇಲೆ ಇದು ನರ್ಮದಾ ಬಾಣಲಿಂಗ ರೀ. ನೀವು ಓಂಕಾರೇಶ್ವರಕ್ಕೆ ಹೋಗಿರಿ?
ಏನೇಳಿ? ಹಾಂ ಹಾಂ, ನೋಡಿದ್ದೀವಿ ರೀ. ಓಕೆ.
ಓಂಕಾರೇಶ್ವರದ ಹತ್ರ ಈ ಲಿಂಗಗಳು ಬರ್ತಾರೆ. ಸಣ್ಣ ಸಾಲಿಗ್ರಾಮ ಸೈಜಿಂದ ಐದಾರು ಟನ್ವರೆಗೆ ಬರ್ತಾರೆ.
ಹಾಂ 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 ಹಾಂ.
ಈಗಲೂ ಬರ್ತಾರೆ. ಓಂಕಾರೇಶ್ವರ ಸ್ಟಾಲ್ಗಳಲ್ಲಿ ದುಂಡು ದುಂಡು ಇಟ್ಟಿದ್ರು ನೋಡ್ರಿ.
ಹೋ, ಇಟ್ಟಿದ್ರು, ಬಟ್ ನಾವು ತಗೊಳ್ಳಿಲ್ಲ.
ನೀವು ನಿಮಗೆ ಅಬ್ಸರ್ವ್ ಮಾಡಿಲ್ಲ ನೀವು ಒಂದು.
ಇಲ್ಲ ಇಲ್ಲ, ನೋಡಿದ್ದೀನಿ, ಇಟ್ಟು ತಗೊಳ್ಳಿಲ್ಲ ನಾವು. ಓಂಕಾರೇಶ್ವರ ದರ್ಶನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಬಂದ್ವಿ.
ಇವು ಸ್ವಯಂ ಜೀವಿಗಳೇ ಇರ್ತಾರೆ.
ಹಾಂ ಹಾಂ
ಇವು ಯಾಕೆ ಹಿಂಗ್ ಲಿಂಗ ನದಿ ಒಳಗೆ ಹುಡ್ತಾವಂದ್ರೆ, ಶಿವಶಕ್ತಿಯರು ಇಲ್ಲದೆ ಇರ್ತಕ್ಕಂಥ ಜಾಗನೇ ಇಲ್ಲ ಅಂದ್ರೆ.
ಹಾಂ.
ಹೌದು.
ಶಿವಶಕ್ತಿ ಎಲ್ಲರೂ ಇಲ್ಲಿ ಇರ್ತಾರ, ಎಲ್ಲರೊಳಗೆ ಇರ್ತಾರ, ಎಲ್ಲೆಲ್ಲಿ ಇರ್ತಾರ. ಆ ಶಿವ ಅಲ್ಲಿ ಶಿಲೆ ರೂಪ ತಾಳ್ತಾರೆ, ಶಕ್ತಿ ನದಿ ರೂಪ ತಾಳ್ತಾರೆ. ಹಂಗಾಗಿ ಲಿಂಗಗಳು ಹುಡ್ತವೆ
ಓ, ಹಂಗೆ
ಓಹೋ ಹೋ.
ಆ ನರ್ಮದಾ ನದಿ ಒಳಗೆ.
ಹಾಂ ಹಾಂ
ಶಾಲ್ಮಲದಲ್ಲಿ ನದಿ.
ಗಂಡಕಿ ನದಿ ಒಳಗೆ ವಿಷ್ಣು ಸಾಲಿಗ್ರಾಮ ಸಿಗ್ತಾರೆ,
ಹಾಂ ಹಾಂ
ಹಾ, ಹೌದು.
ನರ್ಮದಾ ನದಿ ಒಳಗೆ ಶಿವ ಸಾಲಿಗ್ರಾಮ ಸಿಗ್ತಾರೆ. ಇವು ಸಣ್ಣ ಸಾಲಿಗ್ರಾಮ ಸೈಜಿಂದ ಹಿಡಿದು ಐದಾರು ಟನ್ವರೆಗೆ ಈ ಥರ ಇರ್ತವೆ. ಇವು ಸ್ವಯಂ ಜೀವಿಗಳಿರ್ತವೆ, ಮತ್ತು ಪ್ರತಿಷ್ಠಾಪನೆ ಮಾಡೋ ಅವಶ್ಯಕತೆ ಇಲ್ಲ. ಇದು ಕೆತ್ತಿರೋದು.
ಹಾಂ, ಗೊತ್ತಾಯ್ತು.
ಇವಿಷ್ಟಷ್ಟು ನ್ಯಾಚುರಲ್ ಸಿಗ್ತಾವೆ ಬಾಣ ಅಂತ.
ಹಾಂ ಹಾಂ
ನರ್ಮದಾ ಬಾಣಲಿಂಗ ಅಂತ ಕರೀತಾರೆ ಅದಕ್ಕೆ.
ಹಾಂ ಹಾಂ.
ಅವು ಎಲ್ಲ ಕಾಶಿ ಲಿಂಗಡ್ರಿ.
ಬಾಣಲಿಂಗ.
ನಮ್ಮ ಪೂರ್ವಜರು ಕಾಶಿ ಒಳಗಿದ್ರು.
ಕಾಶಿ. ಹಾಂ
ಅವೆಲ್ಲ ಬಂದಿರೋಲ್ಲ ಕಾಶಿಯಿಂದ ಬಂದಿರತಕ್ಕಂಥ ಲಿಂಗ ರೀ.
ಹಾಂ ಹಾಂ ಹಾಂ
ನಾಗರ ಶೈಲಿ ಒಳಗೆ ಅದಾವ್ರಿ ಲಿಂಗವು. ನಮ್ಮ ಹಿಂದೂಸ್ತಾನದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಅದಾವ್ರಿ.
ಹಾಂ.
ಅದ್ರ ನೆನಪಿಗಾಗಿ ಈ ಮಠದಲ್ಲಿ ಹನ್ನೆರಡು ಲಿಂಗ ಅದಾವ್ರಿ. ನಾಗರ ಶೈಲಿ, ಲಿಂಗ ಶೈಲಿ ಅಂದ್ರೆ ಒಂದು ತಮಿಳುನಾಡಿನೊಳಗೆ ಒಂದು ವಾಸ ಶೈಲಿ ಐತ್ರಿ,
ಹೌದಾ?
ಹಾಂ.
ಚೋಳರ ಶೈಲಿ, ಪಾಂಡ್ಯರ ಶೈಲಿ ಅಂತ.
ಹಾಂ
ಕರ್ನಾಟಕದಲ್ಲಿ ಚಾಳುಕ್ಯರ ಶೈಲಿ, ಹೊಯ್ಸಳರ ಶೈಲಿ, ಕದಂಬರ ಶೈಲಿ ಅಂತ ಅದಾವ್ರಿ.
ಹಾಂ
ಉತ್ತರ ಭಾರತದಲ್ಲೆಲ್ಲ ನಾಗರ ಶೈಲಿ ಮತ್ತು ವೇಸರ ಶೈಲಿ ಅಂತ ಇರ್ತವೆ.
ಹಾಂ ಹಾಂ. ನೀವು ಬರಕ್ ಮುಂಚೆ ಇದ್ವು
ಒಂದ
ಹೌದು.
ಪಚ್ಚೆದೆಲ್ಲ?
ಮನೇಲಿ ಇದ್ರು, ನಮ್ಮ ಮನೆ ಅಲ್ಲಿ ಊರೊಳಗಿತ್ರಿ ಮೊದಲ.
ಹಾಂ
ನಮ್ಮ ಪೂರ್ವಜರು ಬಂದಾರ ಹದಿನೈದನೇ ಶತಮಾನಕ್ಕೆ ಇವ್ರಿಗೆ ಬಂದಾರೆ.
ಹಾಂ.
ಅವ್ ಬಂದಾಗ ಎಲ್ಲ ಅಲ್ಲಿ ಇಟ್ಟಿದ್ರು ಎಲ್ಲ ಅವ್ರು.
ಈಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಯಾವಾಗ?
ಯಾವ
ಪ್ರತಿಷ್ಠಾಪನೆ ಮಾಡಿದ್ದು ಮೊನ್ನೆ ಇದು ಜನವರಿ ಇಪ್ಪತ್ತ್ಮೂರು ಪ್ರತಿಷ್ಠಾಪನೆ.
ಅಪ್ಪ, ಇದನ್ನು ಪಚ್ಚೆನು ಪಚ್ಚೆದ
ಇಪ್ಪತ್ತೇಳು ಜನವರಿ ಇಪ್ಪತ್ತ್ಮೂರು.
ಅದೇ
ಹೌದು ಹೌದು, ಅದು
ಲಿಂಗಗಳನ್ನ ಅವಾಗ್ಲೇ ಮಾಡಿದ್ದ?
ರಾಜರ ಕಾಲದಲ್ಲಿ.
ಕಾಶಿ ದೇವಳಿಂದ ಪ್ರತಿಷ್ಠಾಪನೆ ಅವತ್ತ ಪ್ರತಿಷ್ಠಾಪನೆ ಮಾಡಿ.
ಸ್ಫಟಿಕ ಪಚ್ಚೆ ಎಲ್ಲದನ್ನೂ ಅವಾಗ್ಲೇ ಮಾಡಿದ್ದು ಅಲ್ಲ, ಗೊತ್ತಾಯ್ತು ನಾವು.
ಅದು ಮೊದ್ಲಿಗೆ ಇದ್ದದ್ದು ಸ್ಫಟಿಕಲಿಂಗ ಎರಡ್ ಸಾವಿರದ ಎಂಟುನೂರ ಎಂಬತ್ತು ವರ್ಷಗಳ ಹಿಂದಿಂದ ಇತ್ರಿ.
ಹಾ
ಅಲ್ಲಿ ಐತಿ ನೋಡ್ರಿ ಜಲ್ದಾರ, ಅಲ್ಲಿ ಐತ್ರಿ.
ಹಾ.
ಎರಡ್ ಸಾವಿರದ ಎಂಬತ್ತ
ಎಲ್ಲಿದೆ ಜಲಧಾರ?
ಅಲ್ಲಿ ಐತಿ ನೋಡ್ರಿ, ಅಲ್ಲಿ ಜಲ್ದಾರ ಐತಿ ನೋಡ್ರಿ, ಆ ಕಡೆ ಐತಿ ನೋಡ್ರಿ.
ಹಾಂ, ಇದೆ. ಹೌದಾ, ನೋಡ್ತೀನಿ. ಹಾಂ ಹಾಂ
ಎರಡ್ ಸಾವಿರದ ಎಂಬತ್ತ
ಹ್ಮ್ ಆ ಜಲ್ದಾರ ಮೇಲಿದ್ದ ಹದಿಮೂರು ಇಂಚ್ ಇದಕ್ಕಿಂತ ಸಣ್ಣದಿತ್ತು ಲಿಂಗ.
ಹಾಂ.
ಅದನ್ನ ಕಳ್ತನ ಮಾಡ್ಯಾರ.
ಗೊತ್ತು, ಅದನ್ನು ನೋಡಿದ್ವಿ ನಾವು.
ಹ್ಮ್ ಹಳೆ ಲಿಂಗ ಕಳ್ತನ ಮಾಡ್ಯಾರ.
ಈ ಹಳೆ ಲಿಂಗನೂ ನೋಡಿದ್ವಿ ಅವಾಗ್ಲೇ ನಾವು ಸಿದ್ಧಾಂಶ.
ಅದು ಪುರಾತನ ಕಾಲ ಲಿಂಗ ಇತ್ರಿ ಅದ.
ಹಾಂ.
ಎರಡ್ ಸಾವಿರದ ಎಂಬತ್ತು ವರ್ಷದಿಂದ.
ಅದು.
ಈ ದೇವಾಲಯದಲ್ಲಿ ಈ ದೇವಾಲಯದಲ್ಲಿ ಹನ್ನೆರಡು ಲಿಂಗಗಳಿದ್ದಾವೆ. ಮತ್ತು ಗರ್ಭಗುಡಿಯಲ್ಲಿ ನಾಲ್ಕು ಪಂಚಲಿಂಗ ಮತ್ತು ಒಂದು ಸ್ಫಟಿಕಲಿಂಗ ಇದೆ. ಆವರಣ ಎಲ್ಲ ದೊಡ್ಡದಾಗಿ ಚೆನ್ನಾಗಿದೆ. ಮಧ್ಯದಲ್ಲಿ ಬಸವಣ್ಣನ ಬಸವಣ್ಣನ ಸ್ಥಾಪನೆ ಮಾಡಿದ್ದಾರೆ. ಈ ಮಠದಲ್ಲಿ ದಿನಾ ದಾಸೋಹ ವ್ಯವಸ್ಥೆ ಇರುತ್ತೆ. ಭಕ್ತಾದಿಗಳು ಯಾವಾಗ ಬೇಕಂದರೆ ಅವಾಗ ಬರ್ತಾ ಬರ್ತಾ ಇರ್ತಾರೆ ಇಲ್ಲಿ. ಮಠದ ವ್ಯವಸ್ಥೆಯಲ್ಲಿ ಹಸುಗಳನ್ನ ಕೂಡ ಸಾಕಿದ್ದಾರೆ. ಸುಮಾರು ಒಂದು ಐದಾರು ಹಸು, ದೊಡ್ಡ ದೊಡ್ಡ ಹಸುಗಳಿದೆ. ಹಳ್ಳಿಕಾರ್ ಇದೆ, ಗೀರ್ ತಳಿ ಇದೆ, ನಾಡ ಹಸು ಇದೆ. ಇದೆಲ್ಲ ಇದರದ್ದೆಲ್ಲ ಹಾಲನ್ನ ಮಠದಕ್ಕೋಸ್ಕರ ಅಂತಲೇ ಉಪಯೋಗಿಸ್ಕೋತಾರೆ. ಹಸುಗಳಂತೂ ಸುಪುಷ್ಟಿಯಾಗಿ ಸಾಕಿದ್ದಾರೆ ಇಲ್ಲಿ. ಈ ದಿನ ನಮ್ಮ ಪ್ರವಾಸದ ನಮಗಂತೂ ತುಂಬಾ ಚೆನ್ನಾಗಿ ತೃಪ್ತಿ ಆಯಿತು. ಆತ್ಮಲಿಂಗ ಸ್ಫಟಿಕ ಲಿಂಗ ನೋಡಿದಂತೂ ನಮಗೆ ತುಂಬಾ ಖುಷಿ ಆಯಿತು. ಮಧ್ಯದಲ್ಲಿ ಸ್ಫಟಿಕಲಿಂಗ ಇಟ್ಟಿರೋದು, ಸ್ಫಟಿಕಲಿಂಗದ ಹಿಂದೆ ದೀಪ ಹಚ್ಚಿರೋದು ನಮಗೆ ಲಿಂಗದಲ್ಲಿ ಆತ್ಮಲಿಂಗ ಥರ ಅನ್ನಿಸ್ತು. ತುಂಬಾ ದೈವಿಕ ಭಾವನೆ ಮೂಡುವಂಥ ಸ್ಥಳ ಆಗಿದೆ ಇದು. ಈ ದಿನದ ವಿಡಿಯೋ ನಮ್ಗೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ, ತಪ್ಪಿಸದೆ ಒಂದು ಲೈಕ್ ಕೊಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಅವರು ಈ ಪ್ರವಾಸ ಸ್ಥಳಕ್ಕೆ ಭೇಟಿ ಕೊಟ್ಟರೂ ಅನುಕೂಲ ಅಂತ ಸಂತೋಷ ಆಗುತ್ತೆ. ಆ ಭೇಟಿ ಕೊಡೋಕ್ಕಾಗಲಿಲ್ಲ ಅಂದರೆ ಇಲ್ಲೇ ನೋಡಿ ತೃಪ್ತಿ ಪಡ್ಬೋದು. ಈ ಥರ ಹೊಸ ಹೊಸ ದೇವಸ್ಥಾನಗಳನ್ನ ವಿಸಿಟ್ ಮಾಡೋದು ನಿಮಗೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Sarala Mysore ಅಂತ ಇರುತ್ತೆ. Thank you.